ಏ ಹುಡುಗಿ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ, ಏ ಹುಡುಗಿ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ನಮಸ್ಕಾರ ರೀ, ನಾ ಸಂಚಾರಿ ಮಂಜು ಮಾತಾಡ್ದ. ನೀವು ನೋಡಕತ್ತೀರಿ ಸಂಚಾರಿ ಮಂಜು ವ್ಲೋಗ್ಸ್ ಯೂಟ್ಯೂಬ್ ಚಾನಲ್ಲ. ಇವತ್ತು ನಮ್ಮ ವಿಡಿಯೋದೊಳಗೆ ಏನು ವಿಶೇಷ ಐತಿಪ್ಪ ಅಂದ್ರೆ, ಬಿಗ್ ಬಾಸಿನ 11ನೇ ಸೀಸನನ್ನು ವಿನ್ನರ್ ಆದ ಲಮಾಣಿ ಹನುಮಂತಣ್ಣನ ಬಗ್ಗೆ 100% ಈ ಸಲ ಜನಗಳ ಪ್ರೀತಿ, ಆಮೇಲೆ ಸಪೋರ್ಟ, ಸೋಷಿಯಲ್ ಮೀಡಿಯಾದಾಗ ವೈರಲ್ ಆಗಿರುವ ರೀತಿ ಈ ಸಲ 11ನೇ ಸೀಸನ್ದ ಬಿಗ್ ಬಾಸ್ ಖರೆ ಖರೆ ವಿನ್ನರ್ ಆದ್ರೆ ಹನುಮಂತಣ್ಣನ. ಯಾಕಂದ್ರೆ ಇವತ್ತು ಐತಾರು ದಿವಸ 26ನೇ ದಿವಸ 26ನೇ ತಾರೀಕು ವಿನ್ನರ್ ಆಗುವ ದಿವಸ. ಬಟ್ 5 ಜನಗಳ ಫೈನಲ್ಗೆ ಹೋಗಿದಾರು. ಬಟ್ ಅದ್ರಾಗ ಯಾರು ವಿನ್ ಮಾಡ್ತಾರ ಅನ್ನೋದು ಗೊತ್ತಿಲ್ಲ ಯಾರಿಗೂ. ಯಾಕಂದ್ರೆ ಹಿಂಗಿದ್ದದ್ದು ಹಿಂಗೆ ಆಗ್ಬೋದು, ಹಿಂಗಿದ್ದದ್ದು ಹಿಂಗೂ ಆಗ್ಬೋದು, ಯಾವ್ಯಾವ ರೀತಿ ಇರ್ತೈತಿ ಅನ್ನುವಂಥದ್ದು ಗೊತ್ತಿರೋದಿಲ್ಲ ಹಿನ್ನೆಲೆ ಒಳಗೆ. ಹಾಗಾಗಿ ನಮ್ಮ ಪ್ರಕಾರ ನಮ್ಮ ಕುರಿ ಕಾಯುವ ಹೆಮ್ಮೆಯ ಹುಲಿ ಹನುಮಂತಣ್ಣನ ವಿನ್ ಅಂತ ನಾವು ಅಂದ್ಕೊಂಡವಿ. ಯಾಕಂದ್ರೆ ಕಿಚ್ಚ ಸುದೀಪ್ ಸರ್ ಚಪ್ಪಾಳೆ ಪಡೋದು ದಿವಸನ ನಾ ವಿನ್ನರ್ ಆಗಿದ್ದೇನೆ, ನಾ ಗೆದ್ದೇನೆ ಅಂತೇಳಿ ಆಲ್ರೆಡಿ ಅವನ ವಿಡಿಯೋದ ಮುಖಾಂತರ ಹಂಚ್ಕೊಂಡಾನ. ಅದೇ ಪ್ರಕಾರ ಅಣ್ಣನ ವಿನ್ನ ಇದ್ರೊಳಗೆ ಕುರಿ ಕಾಯುವಂಥ ವ್ಯಕ್ತಿ, ಕುರಿಕಾಯಿ ಹುಡುಗರ ಖದರ ಎರಡು ಬಾರಿ ತೋರ್ಸ್ಯಾನ. ಸರಿಗಮದೊಳಗೆ ಅವು ಇದ್ದ ಸೀಸನ್ದಾಗೂ ಕೂಡ ತೋರ್ಸ್ಯಾನ, ಮೇಲಾಗಿ ಈಗ ಬಿಗ್ ಬಾಸನ ಹೋದಾಗೂ ತೋರ್ಸ್ಯಾನ. ಕುರಿಕಾಯಿ ಹುಡುಗರ ಗತ್ತು ಹೆಂಗಿರ್ತೈತಿ ಅನ್ನುವಂಥದ್ದು ಭಾಳ ಮುಗ್ಧತೆಯಿಂದ, ಭಾಳ ಸರಳತೆಯಿಂದ ಬಿಗ್ ಬಾಸಿನ ಒಳಗೆ ಇಲ್ಲಿ ತನಕ ತಲುಪಿದ. ಅವನಿಗೆ ನಮ್ಮ ಕಡೆಯಿಂದನೂ ಕಂಗ್ರ್ಯಾಚುಲೇಷನ್ ಹನುಮಂತಣ್ಣ. ಸಾಕಷ್ಟು ಜನಗಳ ಅವ್ರಿಗೆ ಹೋಟ್ ಮಾಡಿದರು, ಸಾಕಷ್ಟು ಜನಗಳು ಅವ್ರಿಗೆ ಪ್ರೀತಿ ತೋರಿಸಿದರು. ಕಲಾವಿದರಾಗಿರ್ಬೋದು, ಗಾಯಕರಾಗಿರ್ಬೋದು, ಇಲ್ಲಿ ಇನ್ನೂ ಈ ರೀತಿ ವ್ಯಕ್ತಿಗಳಾಗಿರ್ಬೋದು, ಭಾಳ ಜನ ಅವ್ರಿಗೆ ಸಪೋರ್ಟ್ ಮಾಡಿ ಈ ಸಲ ಹನುಮಂತಣ್ಣನ ಹೋಟ್ ಮಾಡಿ ಸಿಕ್ಕಾಪಟ್ಟೆ ಹೋಟ್ನಾಗಂತೂ ಸಿಕ್ಕಾಪಟ್ಟೆ ಜನಗಳೆಲ್ಲ ಹೋಟ್ ಮಾಡಿದರು. ಅದ್ರ ಪ್ರಕಾರ ಹನುಮಂತಣ್ಣನ ಈ ಸಲ 100% ವಿನ್ನರ್ ಆಗಲೇಬೇಕು. ವಿನ್ನರ್ ಆಗ್ತಾನೆ ಅನ್ನೋದು ನಮಗೂ ಕೂಡ ಭಾಳಷ್ಟು ಭರವಸೆ ಐತಿ. ಬಟ್ ಕಾದು ನೋಡ್ಬೇಕಾಗೈತಿ, ಅಲ್ಲೆಲ್ಲಿ ಏನೇನು ಆಕೈತಿ ಅನ್ನೋದು ಗೊತ್ತಿಲ್ಲ. ಸರಿಗಮದೊಳಗೂ ರನ್ನರ್ ಅಪ್ ಆದ, ಅವಾಗೂ ಸಿಕ್ಕಾಪಟ್ಟೆ ಅಣ್ಣ ವೈರಲ್ ಆಗಿದ್ದ, ಟ್ರೆಂಡಿಂಗ್ನಾಗೂ ಇದ್ದ. ಅವಾಗ ಹನುಮಂತಣ್ಣ ಸರಿಗಮಕ್ಕೆ ಬರೋಕ್ಕಿಂತ ಮುಂಚೆ ಯಾರ್ಯಾರಿಗೂ ಗೊತ್ತಿರಲಿಲ್ಲ. ಬಟ್ ಸರಿಗಮಕ್ಕೆ ಬಂದ ಮೇಲಂತೂ ಸಿಕ್ಕಾಪಟ್ಟೆ ವೈರಲ್ ಆಗೋದ. ಮೊನ್ನೆ ಬಾಳು ಬೆಳಗುಂದಿ ಅಣ್ಣನ ಜೋಡಿ ಇದಕ್ಕೆ ಹೋದ, ಆಡಿಷನ್ಗೆ ಹೋದಾಗ ಕೂಡ ಅಲ್ಲಿ ಅರ್ಜುನ್ ಜನ್ಯ ಸರ್ ಅದ್ರ ಹೇಳಿದರು, ನೀವು ಲಮಾಣಿ ಹನುಮಂತಣ್ಣ ಅಂತೇಳಿ ಬಂದರು, ಹನುಮಂತಣ್ಣರು ಇಲ್ಲಿ ಬಂದು ಸ್ಟಾರ್ ಆಗಿ ಹೋದರು, ಬಟ್ ನೀವು ಸ್ಟಾರ್ ಆಗಿ ಇಲ್ಲಿಗೆ ಬಂದೀರಿ ಅಂತೇಳಿ ಬಾಳು ಬೆಳಗುಂದಿ ಇವ್ರಿಗೆ ಒಂದು ಮಾತು ಹೇಳಿದರು. ಹನುಮಂತಣ್ಣ ಸರಿಗಮದೊಳಗೆ ಏನು ಬಂದ ಅವಾಗ ಎಲ್ಲ ಸೋಷಿಯಲ್ ಮೀಡಿಯಾಕ್ಕೆ ಸ್ಟಾರ್ ಆಗಿ ಹೋದ. ಹನುಮಂತನ ಸರಿಗಮದೊಳಗಿದ್ದಾಗ ಬಾಳು ಬೆಳಗುಂದಿ ನಾನು ಕೂಡಿ ಒಂದು ಸಾಹಿತ್ಯ ಬರೆದಿದ್ದೆ, ಅವ್ನು ಹಾಡ್ತಾನ ಅಂತೇಳಿ. ಆದ್ರೆ ಅವ್ರ ದೋಸ್ತ್ ಅಂತ ಮೈಲಾರನ್ನ ದೊಡ್ಡಮಣ್ಣಿ ಅಂತೇಳಿ ಚಿನ್ನು ಅರ್ಬಡ್ನಿ ಅವ್ರ ತಂಡದವ್ರು ಕೂಡ ಇರ್ಬೇಕು ಅವ್ರು. ಬಟ್ ಅವ್ರ ದೋಸ್ತ್ ಅಂತ ಹೇಳಿದ್ರೆ ಯಾವ್ರ ಪಕ್ಕ ನನಗೆ ಗೊತ್ತಿಲ್ಲ. ಒಟ್ಟು ಮೈಲಾರನ್ನ ದೊಡ್ಡಮಣ್ಣಿ ಅಂತೇಳಿ ನಾವು ಅವನು ನಾನು ಅಗ್ದಿ ಚಡ್ಡಿ ದೋಸ್ತರ, ಒಂದು ನೀವು ಸಾಹಿತ್ಯ ಬರೆದು ಕೊಡ್ರಿ, ನಾ ಹನುಮಂತ ಹಾಡ್ತಾನೆ ಅಂತ ಹೇಳ್ಯಾನು, ಹನುಮಂತ ನನ್ನ ಕೈಲಿ ಹಾಡಿಸ್ತಾನೆ ನಾನು ಅಂಥೇಳಿ ನಮ್ಮ ಕಡೆ ಒಂದು ಹಾಡು ಬರ್ಸ್ಕೊಂಡಿದ್ರು. ಅದಿದ ತೇರ ಏರಿ ಎಂಬರದಾಗೆ ನೇಸರು ನಗತಾನೆ, ಆ ಟ್ರ್ಯಾಕ್ ಮೇಲೆ ಬಾಳು ಬೆಳಗುಂದಿ ಅವರು ನಾವು ಬರೆದಿದ್ವಿ. ಮಾಡೋದ ಮಾಡಿ ಮನಸ್ಸಿನ ರಾಣಿ ಮತ್ತಕ ಮರಗಸ್ತಿ, ಮತ್ತಕ ಮರಗಸ್ತಿ, ಕಣ್ಣನ ಕಣ್ಣೀರ ಕರಗಸ್ತಿ, ಮರಗಸ್ತಿ ಕಣ್ಣನ ಕಣ್ಣೀರ ಕರಗಸ್ತಿ ಅಂಥೇಳಿ ಒಂದು ಹಿಂಗೆ ಲೈನ್ಸ್ಗಳಿದ್ದು. ಆ ಹಾಡನ್ನು ಕೊನೆಗೆ ಅದನ್ನು ಹಾಡೋದಾಗಲಿಲ್ಲ. ಅವ್ರಿಗೂ ಕೂಡ ಅವರು ಹನುಮಂತನ ಏನು ಹೇಳಿದ್ರು, ಏನು ಹನುಮಂತನಿಗೆ ಇವ್ರು ತಲುಪ್ಸೋದಾಗಲಿಲ್ಲೋ, ಯಾವ ರೀತಿ ನಮ್ಗೆ ಅವ್ರು ಹೇಳಿದ್ರು ಗೊತ್ತಿಲ್ಲ. ಒಟ್ಟಾರೆ ಅವ್ರ ಹೆಸರು ಹೇಳ್ಕೊಂಡು ಈ ಸಾಹಿತ್ಯನ ನಮಗೆ ಬರ್ಯಾಕೆ ಹೇಳಿದ್ರು, ಬರೆದ್ವಿ. ಆಲ್ರೆಡಿ ಬರೆದಂಥ ಸಾಹಿತ್ಯನ ಹಾಳು ಮಾಡೋದು ಬೇಡ ಅಂತೇಳಿ ಸ್ವತಃ ಬಾಳು ಬೆಳಗುಂದಿಯವರು ಕೂಡ ಅದನ್ನು ಹಾಡಿದರು. ಸಿಕ್ಕಾಪಟ್ಟೆ ಒಂದು ಟೈಮ್ದಾಗ ಅದು ಅದರದ್ದಾದಂಥ ಒಂದು ಹವಾ ಕ್ರಿಯೇಟ್ ಮಾಡ್ತು. ವಾಟ್ಸಪ್ ಟೇಟಸ ಅದ್ರ ಸ್ವಲ್ಪ ಅವಾಗಿನ ಹೊಸತನ ಸಾಹಿತ್ಯದೊಳಗೆ ಹಾಕಿದ್ವಿ. ಹಾಗಾಗಿ ಅವಾಗಿನ ಕ್ರಿಯೇಷನ್ ಗೆಳೆಯರು, ಈ ರೀತಿ ಟೇಟಸ್ ಇಡುವಂಥ ಸ್ನೇಹಿತರು ಎಲ್ಲರೂ ಅದನ್ನು ಭಾಳ ಮೆಚ್ಚುಗೆ ಪಟ್ಟು ಅವಾಗಿನ ಟೈಮ್ದಾಗ ವೈರಲ್ ಮಾಡಿದ್ರು. ಈಗೂ ಕೂಡ ಐತಿ ಹಾಡ. ಹಂಗೇನ್ರಿ ಇತ್ತಂದ್ರೆ ವಾಟ್ಸಪ್ ಮಾಡಿರಿ, ಕೇಳುವಂತ್ರಿ. ನನ್ನ ಕಡೆಗೆ ಐತಿ ವಾಟ್ಸಪ್ನಾಗ, ಬೇಕಾರೆ ಸೆಂಡ್ ಮಾಡ್ತಾನೆ ನಿಮ್ಗೆ. ಇನ್ಸ್ಟಾಗ್ರಾಮ್ದಾಗೂ ಬಿಡ್ತಾನೆ. ಹಾವೇರಿ ಜಿಲ್ಲಾದ ಹುಲಿಗೋಳ ಕುರಿಕಾಯಿ ಅಂತ ಖದರಿರುವಂಥ ಹುಡುಗರ ಇಬ್ಬರು ಮಂದಿ, ಒಂದೊಬ್ಬರು ಸರಿಗಮದೊಳಗದಾನ, ಒಬ್ಬನ ಬಿಗ್ ಬಾಸ್ನ್ಯಾಗ ಅದಾನ. ಬಿಗ್ ಬಾಸ್ನಾಗಿದ್ದಂಥ ಹುಲಿ ಇವತ್ತು ಫೈನಲ್ಗೆ ಕೊನೆಯ ದಿನ ಐತಿ. ಬಟ್ ನಮ್ಮ ಪ್ರಕಾರ ಮತ್ತೊಮ್ಮೆ ಮಗದೊಮ್ಮೆ ಈ ವಿಡಿಯೋದ ಮುಖಾಂತರ ಹೇಳೋದ, ನಮ್ಮ ಮನಸ್ಪೂರ್ವವಾಗಿ ಹೇಳೋದ, ಹನುಮಂತಣ್ಣನ ವಿನ್ ಹಾಕಾನ ಅಂತೇಳಿ. ನೋಡೋಣ, ರಾತ್ರಿ ಗೊತ್ತಾಗ್ತೈತಿ. ಇವತ್ತು ಎಷ್ಟೊತ್ತಿದ್ರೆ ಇವತ್ತು ಸಾಯಂಕಾಲ ಅನ್ನೋದ್ರಾಗ ರಾತ್ರಿ ಗೊತ್ತಾಗತ್ತೆ, ಸಾಯಂಕಾಲ ಅಲ್ಲ ರಾತ್ರಿ ಗೊತ್ತಾಗ್ತೈತಿ. ನಾಳೆ ಬೆಳಗ್ಗೆ ಅಂದ್ರೆ ಯಾರು ಎಂತ ಅನ್ನೋದು ಸಿಕ್ಕಾಪಟ್ಟೆ ಕರ್ನಾಟಕ ತುಂಬ ಹಾಕತ್ತಿ. ಬಟ್ ಇದು ಏನೋ ಇದ್ರೂ ಅದ್ರ ಗಿಮಕ್ ಅದ್ರ ಹಿನ್ನೆಲೆ ಏನಿದ್ರು ಗೊತ್ತಿಲ್ಲ. ಬಟ್ ಜನಗಳ ಪ್ರೀತಿ ಸಪೋರ್ಟ ಇದನ್ನೆಲ್ಲ ನೋಡಿದ್ರೆ ಅವನಲ್ಲಿ ಅಂದ್ರೆ ಹೆಚ್ಚಾಗಿ ನಮಗೆ ಬಿಗ್ ಬಾಸಿನ ಬಗ್ಗೆ ಗೊತ್ತಿಲ್ಲ, ಹೆಚ್ಚಾಗಿ ತಿಳ್ಕೊಂಡಿಲ್ಲ. ಅದನ್ನ ಏನು ಹೆಂಗೆ ಏನು ಆ ಟಾಸ್ಕ್ ಏನು, ಅದನ್ನ ಹೆಂಗೆ ಮಾಡಿದ್ರು ಎಂತ ಮಾಡಿದ್ರು ಅನ್ನೋದು ಗೊತ್ತಿಲ್ಲ. ಬಟ್ ಹೊರಗಿನ ಸೋಷಿಯಲ್ ಮೀಡಿಯಾದೊಳಗೆ ಅಬ್ಸರ್ವೇಷನ್ ಮಾಡಿದಾಗ 100% ವಿನ್ ನಮ್ಮ ಹನುಮಂತಣ್ಣನ. ಹನುಮಂತಣ್ಣನಿಗೆ ಜೈ. ಮತ್ತು ಮುಂದಿನ ನೋಡಿದಾಗ ಸಿಗ್ತಾನೆ ಸ್ನೇಹಿತರೆ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.